ನಮಸ್ಕಾರ ಗೆಳೆಯರೇ, ಭಾರತ ಶಾಂತಿಯುತ ದೇಶ ಹೌದು, ಆದರೆ ದುರ್ಬಲವಲ್ಲ ಅಂತ ಜಗತ್ತಿಗೆ ಅರ್ಥವಾಗುವುದಕ್ಕಾಗಿ ಬರೋಬ್ಬರಿ 70 ವರ್ಷಗಳೇ ಬೇಕಾದವು. ಹಾಗೂ ಇವತ್ತಿಗೆ ಗಡಿಯಿಂದ ಬರುತ್ತಿರುವ ಸುದ್ದಿಯು ಬೀಜಿಂಗ್ನ ಫಾರ್ಬಿಡನ್ ಸಿಟಿಯಿಂದ ಹಿಡಿದು ವಾಷಿಂಗ್ಟನ್ನ ವೈಟ್ ಹೌಸ್ ವರೆಗೂ ಸಂಚಲನ ಮೂಡಿಸಿದೆ. ಕೆಲವು ಸಮಯದ ಹಿಂದೆ ಪ್ರಪಂಚಕ್ಕೆ ಭಾರತ ಅಂದರೆ ಕೇವಲ ತನ್ನ ರಕ್ಷಣೆ ಮಾಡಿಕೊಳ್ಳುವ ದೇಶ, ಅಂದರೆ ಶತ್ರು ದಾಳಿ ಮಾಡಿದರೆ ಮಾತ್ರ ಉತ್ತರಿಸುವ ದೇಶ ಅಂತ ಅನಿಸ್ತಾ ಇತ್ತು. ಆದರೆ ಈಗ ಭಾರತ ಮಾಡಿ ತೋರಿಸಿರುವ ಕೆಲಸ ಅಮೆರಿಕ, ಚೀನಾ ಮತ್ತು ಪಾಕಿಸ್ತಾನ ಮೂವರಿಗೂ ಬೆವರಳಿಸಿದೆ. ಶತ್ರುಗಳಿಗೆ ಕಲ್ಪನೆ ಕೂಡ ಇರಲಿಲ್ಲ ಭಾರತ ಯಾವುದೇ ಸದ್ದುಗದ್ದಲವಿಲ್ಲದೆ ಗಡಿಯಲ್ಲಿ ಇಂತಹದೊಂದು ತಯಾರಿ ನಡೆಸುತ್ತಿದೆ. ಹಾಗೂ ಈ ತಯಾರಿ ಎಂತಹದು ಅಂದ್ರೆ, ಇದು ಭಾರತವನ್ನ ರಕ್ಷಣೆ ಮಾಡಿಕೊಳ್ಳುವ ದೇಶದಿಂದ ನೇರವಾಗಿ ದಾಳಿ ಮಾಡುವ ದೇಶವನ್ನಾಗಿ ಬದಲಿಸಿದೆ. ಚೀನಾ ಡ್ರ್ಯಾಗನ್ ಅಂತೆ ಘರ್ಜಿಸುತ್ತಿದ್ರೆ ಪಾಕಿಸ್ತಾನ ತುಕ್ಕು ಹಿಡಿದ ಹಳೆ ಟ್ಯಾಂಕ್ಗಳನ್ನೇ ನಂಬಿ ಕೂತಿತ್ತು. ಆದರೆ ಅದೇ ಸಮಯದಲ್ಲಿ ಭಾರತ ತನ್ನ ವಿಜ್ಞಾನಿಗಳು, ಇಂಜಿನಿಯರ್ಗಳು ಮತ್ತು ಸೇನೆಯ ಸಹಾಯದಿಂದ ಗಡಿಯಲ್ಲಿ ಎಂತಹ ವ್ಯವಸ್ಥೆ ನಿರ್ಮಿಸಿದೆ ಅಂದ್ರೆ, ಈಗ ನಮ್ಮ ಗಡಿ ಕೇವಲ ಗೆರೆಯಲ್ಲ, ಅದೊಂದು ಕಿಲ್ ಝೋನ್ ಆಗಿ ಬದಲಾಗಿದೆ. ಲಡಾಖ್ನಿಂದ ಹಿಡಿದು ಅರುಣಾಚಲ ಪ್ರದೇಶದವರೆಗೂ ಭಾರತ ಅಳವಡಿಸಿರುವ ತಂತ್ರಜ್ಞಾನ ನೋಡಿ ಚೀನಾಗೆ ನಡುಕ ಹುಟ್ಟಿದೆ. ಹಾಗೂ ನಿಮಗಿದು ಗೊತ್ತಿರಲಿ ಗೆಳೆಯರೇ, ಭಾರತ ಕೇವಲ ರಸ್ತೆ, ಸುರಂಗ ಅಥವಾ ಸೇತುವೆಗಳನ್ನು ಕಟ್ತಾ ಇಲ್ಲ, ಬದಲಿಗೆ ಎಂತಹದ್ದೊಂದು ಇಂಟಿಗ್ರೇಟೆಡ್ ಡಿಫೆನ್ಸ್ ಸಿಸ್ಟಮ್ ಅನ್ನ ರೆಡಿ ಮಾಡಿದೆ ಅಂದ್ರೆ, ಇದರಿಂದ ನಮ್ಮ ಗಡಿಗಳು ಅಭೇದ್ಯ ಕೋಟೆ ಆಗಿವೆ. ನಾವು ಎಷ್ಟು ಸುಲಭವಾಗಿ ಗಡಿಗೆ ಅಸ್ತ್ರಗಳನ್ನು ಸಾಗಿಸಬಹುದು ಅಂದ್ರೆ ಚೀನಾ ಅದನ್ನು ಊಹಿಸಲು ಕೂಡ ಸಾಧ್ಯವಿಲ್ಲ. ಹಾಗಾದ್ರೆ ಏನದು ತಂತ್ರಜ್ಞಾನ? ಬನ್ನಿ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ 2026ರ ಭಾರತ ಈಗ ಶತ್ರುವಿನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ಸೂಪರ್ ಪವರ್ ಆಗಿದೆ ಅಂತ ನಿಮಗೂ ಅನಿಸೋದಾದ್ರೆ, ನಮ್ಮ ಸೇನೆಯ ಈ ರಹಸ್ಯ ತಯಾರಿಯ ಬಗ್ಗೆ ನಿಮಗೆ ಹೆಮ್ಮೆ ಇದ್ರೆ ಈ ವಿಡಿಯೋನ ಈಗಲೇ ಲೈಕ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಮೊದಲಿಗೆ ಚೀನಾದ ಗೂಢಚರ್ಯೆಯನ್ನು ಕುರುಡು ಮಾಡಿರುವ ತಂತ್ರಜ್ಞಾನದ ಬಗ್ಗೆ ಮಾತಾಡೋಣ. ಲಡಾಖ್ನ ಕೊರೆಯುವ ಚಳಿಯಲ್ಲಿ ತಾಪಮಾನ -40 ಡಿಗ್ರಿಗೆ ಇಳಿಯುವ ಜಾಗದಲ್ಲಿ ಭಾರತ ಹೈ ಅಲ್ಟಿಟ್ಯೂಡ್ ರೆಡಾರ್ ಸಿಸ್ಟಮ್ ಮತ್ತು ನೆಲದಡಿಯಲ್ಲಿ ಗುಪ್ತಚರ ಪೋಸ್ಟ್ಗಳನ್ನು ಸ್ಥಾಪಿಸಿದೆ. ಹಾಗೂ ಎಷ್ಟು ಹೈಟೆಕ್ ಆಗಿವೆ ಅಂದ್ರೆ, ಚೀನಾದ ದೊಡ್ಡ ದೊಡ್ಡ ಸ್ಯಾಟಲೈಟ್ಗಳು ಕೂಡ ಇವುಗಳನ್ನು ಪತ್ತೆ ಹಚ್ಚುವುದಕ್ಕೆ ಸಾಧ್ಯವಿಲ್ಲ. ಇಲ್ಲಿರುವ ರೆಡಾರ್ಗಳು ನೆಲದ ಮೇಲೆ ಹರಿದಾಡುವ ಶತ್ರು ಸೈನಿಕನಾಗಲಿ ಅಥವಾ ಆಕಾಶದಲ್ಲಿ ಹಾರುವ ಡ್ರೋನ್ ಆಗಲಿ ಕ್ಷಣಾರ್ಧದಲ್ಲಿ ಪತ್ತೆ ಹಚ್ಚಬಲ್ಲವು. ಗೆಳೆಯರೇ, ಚೀನಾಗೆ ಭಾರತ ಎಲ್ಲಿಂದ, ಯಾವಾಗ ಮತ್ತು ಹೇಗೆ ಉತ್ತರಿಸುತ್ತೆ ಅನ್ನೋದೇ ಗೊತ್ತಾಗಲ್ಲ ಅಂದಮೇಲೆ ಈ ಡ್ರ್ಯಾಗನ್ ಉರಿದುಕೊಳ್ಳದೆ ಇನ್ನೇನು ಮಾಡತ್ತೆ ಹೇಳಿ?
ಚೀನಾದ 70 ವರ್ಷಗಳ ತಂತ್ರ ಈಗ ಮಣ್ಣು ಮುಕ್ಕಿದೆ. ತಾನು ಟೆಕ್ನಾಲಜಿಯಲ್ಲಿ ಮುಂದೆ ಇದ್ದೀನಿ, ಭಾರತವನ್ನ ಯಾಮಾರಿಸಬಹುದು ಅಂತ ಅಂದ್ಕೊಂಡಿತ್ತು. ಆದರೆ ಭಾರತದ ಕೌಂಟರ್ ಸರ್ವೆಲೆನ್ಸ್ ಬಲೆಗೆ ಚೀನಾ ಈಗ ತಾನೇ ಬಿದ್ದಿದೆ. ಇನ್ನು ಪಾಕಿಸ್ತಾನದ ಕತೆ ಬಿಡಿ, ಅವರು ಇನ್ನು 90ರ ದಶಕದ ಆಲೋಚನೆಯಲ್ಲೇ ಇದ್ದಾರೆ. ಅವರು ಏನ್ ಅಂದ್ಕೊಂಡಿದ್ದಾರೆ ಅಂದ್ರೆ, ಭಾರತ ಬರೀ ಡೋಸ್ ಕೊಡತ್ತೆ, ಅವರು ಫೈರಿಂಗ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಅವರಿಗೆ ಗೊತ್ತಿಲ್ಲ, ಭಾರತ LOCಯಲ್ಲಿ ಸ್ಮಾರ್ಟ್ ಫೆನ್ಸಿಂಗ್ ಜೊತೆಗೆ ಟ್ಯಾಕ್ಟಿಕಲ್ ಸ್ಟ್ರೈಕ್ ಬಂಕರ್ ಅನ್ನ ನಿರ್ಮಿಸಿದೆ ಅಂತ. ಹಾಗೂ ಇದು ಯಾವುದೇ ಸಾಮಾನ್ಯ ಬಂಕರ್ಗಳಲ್ಲ. ಇದರಿಂದ ನಮ್ಮ T-90 Bhishma ಟ್ಯಾಂಕುಗಳು ಮತ್ತು BMP ವಾಹನಗಳು ನಿಮಿಷಗಳಲ್ಲಿ ಹೊರಬಂದು ಶತ್ರುವಿನ ಎದೆಯ ಮೇಲೆ ಹತ್ತಬಲ್ಲವು. ಪ್ರತಿಯೊಂದು ಬಂಕರ್ ಕೂಡ ಒಂದು ಅಟ್ಯಾಕ್ ಸೆಂಟರ್ ಆಗಿದೆ. ಅಂದ್ರೆ ಗುಂಡು ಹಾರಿಸಲು ಮೇಲಿಂದ ಆರ್ಡರ್ ಬರೋವರೆಗೂ ಕಾಯುವ ಹಾಗಿಲ್ಲ. ಅಪಾಯ ಕಂಡ ತಕ್ಷಣ ಬಟನ್ ಒತ್ತಿದ್ರೆ ಸರ್ಜಿಕಲ್ ರೆಸ್ಪಾನ್ಸ್ ಶುರುವಾಗತ್ತೆ. ಹಾಗೂ ಇವು ಸ್ಯಾಟಲೈಟ್ಗೆ ಕನೆಕ್ಟ್ ಆಗಿರೋದ್ರಿಂದ ಕಮಾಂಡ್ಗಳಿಗೆ ಲೈವ್ ಆಗಿ ದೃಶ್ಯಗಳು ಸಿಗ್ತಾವೆ. ಸೊ ಈಗ ಅರುಣಾಚಲದ ದಟ್ಟ ಕಾಡುಗಳಿಗೆ ಬರೋಣ. ಇಲ್ಲಿ ಭಾರತ ಸೈಲೆಂಟ್ ರನ್ವೇ ಮತ್ತು ಹೆಲಿಪ್ಯಾಡ್ಗಳನ್ನ ನಿರ್ಮಿಸಿದೆ. ಇಲ್ಲಿಂದ ನಮ್ಮ ಫೈಟರ್ ಜೆಟ್ಗಳು ಹಾರಿ ಬಂದು ಶತ್ರುವಿನ ಎದೆಗೆ ಇಳಿದ ಮೇಲೆಯೇ ಅವರಿಗೆ ಇದರ ಸುಳಿವು ಸಿಗುವುದು. ರಾತ್ರಿಯ ಕತ್ತಲಲ್ಲೂ ಆಪರೇಷನ್ ಮಾಡಲು ಇಲ್ಲಿ ನೈಟ್ ವಿಷನ್ ಸಿಸ್ಟಮ್ ಇದೆ. ಹಾಗೂ ಇದು ಚೀನಾಗೆ ದೊಡ್ಡ ತಲೆನೋವಾಗಿದೆ. ಸೊ ಗೆಳೆಯರೆ, ಈಗ ನಾನು ಹೇಳೋದಕ್ಕೆ ಹೋಗುತ್ತಿರುವ ಈ ವಿಷಯವನ್ನ ಸ್ವಲ್ಪ ಗಮನವಿಟ್ಟು ಕೇಳಿ. ಯಾಕಂದ್ರೆ ಭಾರತ ಗಡಿಯಲ್ಲಿ ತನ್ನ ಅತಿ ದೊಡ್ಡ ಮತ್ತು ರಹಸ್ಯ ಪ್ಲಾನ್ ಆಪರೇಷನ್ ಬ್ಲೈಂಡ್ ಝೋನ್ ಅನ್ನ ಆಕ್ಟಿವೇಟ್ ಮಾಡಿದೆ. ಹಾಗೂ ಇದರ ಅಡಿಯಲ್ಲಿ ಸಿಸ್ಮಿಕ್ ಸೆನ್ಸರ್ ಅಳವಡಿಸಲಾಗಿದೆ. ಇದು ನೆಲದ ಅಡಿಯಲ್ಲಿ ಆಗುವ ಸಣ್ಣ ಶಬ್ದವನ್ನು ಕೂಡ ಟ್ರ್ಯಾಕ್ ಮಾಡ್ತದೆ. ಈ ಚೀನಾ ಎಷ್ಟೇ ಸುರಂಗ ಕೊರೆಯಲಿ, ಪಾಕಿಸ್ತಾನ ಏನೇ ಮಾಡಲಿ, ಭಾರತದ ಕಣ್ಣಿನಿಂದ ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯನೇ ಇಲ್ಲ. ಶತ್ರು ಸೈನಿಕ ನೆಲದಡಿ 10 ಅಡಿ ಆಳದಲ್ಲಿ ಸುರಂಗ ಕೊರೆದು ಬಂದರೂ ನಮ್ಮ ಕಂಟ್ರೋಲ್ ರೂಮ್ನಲ್ಲಿ ಅಲಾರಾಮ್ ಬಾರಿಸುತ್ತೆ. ಹಾಗೂ ಇನ್ನೊಂದು ಕ್ರಾಂತಿಕಾರಿ ವಿಷಯ ಅಂದ್ರೆ, ಚೀನಾದ ಟ್ಯಾಂಕ್ಗಳ ಪ್ಲಾನ್ ಫೇಲ್ ಮಾಡುವುದಕ್ಕಾಗಿ ಭಾರತ ತೆಗೆದುಕೊಂಡಿರುವ ಕ್ರಮ. ಯಾಕಂದ್ರೆ ಗೆಳೆಯರೇ, ಭಾರಿ ಹಿಮ ಬಿದ್ದಾಗ ಭಾರತದ ರಸ್ತೆಗಳು ಬಂದ್ ಆಗ್ತವೆ. ಆಗ ನಾವು ಟ್ಯಾಂಕ್ ನುಗ್ಗಿಸಬಹುದು ಅಂತ ಈ ಚೀನಾ ಅಂದ್ಕೊಂಡಿತ್ತು. ಆದ್ರೆ ಭಾರತ ಈಗ ಹೀಟ್ ಪ್ರೂಫ್ ರಸ್ತೆಯನ್ನ ನಿರ್ಮಿಸಿದೆ. ಹಾಗೂ ಈ ರಸ್ತೆಗಳ ಕೆಳಗೆ ಹೈ ವೋಲ್ಟೇಜ್ ಹೀಟಿಂಗ್ ಕೇಬಲ್ ಇರತ್ತೆ. ಹೊರಗೆ -20 ಡಿಗ್ರಿ ಚಳಿ ಇದ್ರೂ ಹಿಮ ಬಿದ್ದ ತಕ್ಷಣ ಕರಗಿ ನೀರಾಗತ್ತೆ. ಅಂದ್ರೆ ಎಂತಹ ಹವಾಮಾನವಿದ್ರೂ ಭಾರತದ ಟ್ಯಾಂಕುಗಳು ಸಾರಾಗವಾಗಿ ಮುನ್ನುಗ್ತಾವೆ. ಆದರೆ ಚೀನಾದ ಟ್ಯಾಂಕುಗಳು ಹಿಮದಲ್ಲಿ ಸಿಕ್ಕಾಕಿಕೊಳ್ಳುತ್ತಾವೆ. ಹಾಗೂ ಇನ್ನು ನಮ್ಮ ಬಂಕರ್ಗಳಲ್ಲಿ ಸ್ಮಾರ್ಟ್ ವಾರ್ ಕಮಾಂಡ್ ಸಿಸ್ಟಮ್ ಇದೆ. ಗೆಳೆಯರೆ, ಬೋಫೋರ್ಸ್ ಅಥವಾ ವಜ್ರದಂತ ಫಿರಂಗಿಗಳನ್ನ ಮೊದಲು ಸೈನಿಕರು ಕೈಯಿಂದ ಸೆಟ್ ಮಾಡಬೇಕಿತ್ತು. ಆದರೆ ಈಗ ಕೃತಕ ಬುದ್ಧಿಮತ್ತೆ ಅಂದ್ರೆ AI ಮೂಲಕ ಇವು ತಾವಾಗಿ ಶತ್ರುವನ್ನ ಗುರಿಯಾಗಿಸಿ ಗಾಳಿಯ ದಿಕ್ಕು ಲೆಕ್ಕ ಹಾಕಿ ಫೈರ್ ಮಾಡ್ತಾವೆ. ಭಾರತದ ಗಡಿ ಈಗ ಮನುಷ್ಯರಿಗಿಂತ ಹೆಚ್ಚಾಗಿ ಟೆಕ್ನಾಲಜಿಯಿಂದ ಕೆಲಸ ಮಾಡ್ತಾ ಇದೆ.
ಗೆಳೆಯರೇ, ಆಕಾಶದಲ್ಲೂ ಭಾರತ ಹಿಡಿತ ಸಾಧಿಸಿದೆ. ಸೆಟಲೈಟ್ನಿಂದ ಬರುವ ಲೈವ್ ಡೇಟಾ ನೇರವಾಗಿ ಫೀಲ್ಡ್ ಯೂನಿಟ್ಗೆ ಸಿಗ್ತದೆ. ದೆಹಲಿಯಿಂದ ಆರ್ಡರ್ ಬರೋಕ್ಕೆ ಗಂಟೆಗಟ್ಟಲೆ ಕಾಯಬೇಕಿಲ್ಲ, ಕ್ಷಣಾರ್ಧದಲ್ಲಿ ನಿರ್ಧಾರ ತೆಗೆದುಕೊಳ್ಳಬಹುದು. ಹಾಗೂ ಇನ್ನೊಂದು ರೋಚಕ ವಿಷಯ ಏನಂದ್ರೆ, ಭಾರತ ಗಡಿಗಿಂತ ನೂರಾರು ಕಿಲೋಮೀಟರ್ ಹಿಂದೆ ರಿವರ್ಸ್ ಕಮಾಂಡ್ ಹಬ್ ಸ್ಥಾಪಿಸಿದೆ. ನದಿಗಳು, ಪರ್ವತಗಳಲ್ಲಿ ಕೇವಲ 10ರಿಂದ 15 ನಿಮಿಷಗಳಲ್ಲಿ ಜೋಡಿಸಬಲ್ಲ ಸೇತುವೆಗಳನ್ನ ಭಾರತ ನಿರ್ಮಿಸಿದೆ. ಹಾಗೂ ಚಳಿಗಾಲದಲ್ಲಿ ನದಿಗಳು ಹೆಪ್ಪುಗಟ್ಟಿದಾಗ ಮಂಜುಗಡ್ಡೆಯನ್ನು ಕತ್ತರಿಸಿ ಫ್ಲೋಟಿಂಗ್ ಕಾರಿಡಾರ್ ಅನ್ನ ಮಾಡುತ್ತಿದ್ದೇವೆ. ಇದಷ್ಟೇ ಅಲ್ಲದೆ -30 ಡಿಗ್ರಿ ಚಳಿಯಲ್ಲೂ ನಮ್ಮ ಯೋಧರಿಗೆ ಹೀಟರ್, ಲೈಟ್, ಬಿಸಿಯೂಟ ಸಿಗುವಂತೆ ಸೋಲಾರ್ ಮತ್ತು ಥರ್ಮಲ್ ಎನರ್ಜಿ ಬಂಕರ್ಗಳನ್ನ ನಿರ್ಮಿಸಲಾಗಿದೆ. ಹಾಗೂ ಚೀನಾ ಸೈನಿಕರು ಇಲ್ಲಿ ಚಳಿಗೆ ಹೆದರಿ ಹಿಂದಕ್ಕೆ ಓಡಿ ಹೋದ್ರೆ ನಮ್ಮ ಸೈನಿಕರು ಅಲ್ಲಿಯೇ ಗಟ್ಟಿಯಾಗಿ ನೆಲೆ ನಿಂತಿರುತ್ತಾರೆ. ಗಡಿಯಲ್ಲಿ ಎಐ ಸಿಸ್ಟಮ್ಗಳಿದ್ದು ಗಡಿಯಲ್ಲಿ ಮನುಷ್ಯರು, ಪ್ರಾಣಿಯು ಅಥವಾ ಡ್ರೋನ್ಗಳು ಎಂಬುದನ್ನ ಅದೇ ಗುರುತಿಸಿ ಅಲರ್ಟ್ ಕೊಡ್ತದೆ. ಗೆಳೆಯರೆ, ಗಡಿಯುದ್ದಕ್ಕೂ ಆಪ್ಟಿಕಲ್ ಫೈಬರ್ ನೆಟ್ವರ್ಕ್ ಇದ್ದು ಇಂಟರ್ನೆಟ್ ಇಲ್ಲದಿದ್ದರೂ ಸೆಕೆಂಡ್ನಲ್ಲಿ ಮಾಹಿತಿ ತಲುಪುತ್ತದೆ. ಮೈನಸ್ ಡಿಗ್ರಿಯಲ್ಲೂ ಹಾಳಾಗದಂತೆ ರೇಷನ್ ಮತ್ತು ಔಷಧಗಳನ್ನು ಇಡಲು ವಿಶೇಷ ಸಿಸ್ಟಮ್ ಅನ್ನ ಮಾಡಲಾಗಿದೆ. ಗೆಳೆಯರೆ, ಇಲ್ಲಿ ಕೇವಲ ಸೇನೆಗಷ್ಟೇ ಅಲ್ಲ, ಗಡಿಯಲ್ಲಿ ವಾಸಿಸುವ ನಾಗರಿಕರಿಗೂ ರೇಡಿಯೋ ಆಪರೇಟಿಂಗ್ ಮತ್ತು ಸ್ಪೈ ಟ್ರ್ಯಾಕಿಂಗ್ ಟ್ರೈನಿಂಗ್ ಅನ್ನು ಕೊಟ್ಟು ಶತ್ರುವನ್ನ ಎಲ್ಲ ಕಡೆಯಿಂದಲೂ ಸುತ್ತುವರಿಯಲಾಗಿದೆ. ಲಡಾಖ್ ಮತ್ತು ಅರುಣಾಚಲದ ಪರ್ವತಗಳ ಒಳಗೆ ಅಣುಬಾಂಬ್ ದಾಳಿಯಾದರೂ ಏನೂ ಆಗದಂತಹ ಆಂಟಿ ನ್ಯೂಕ್ಲಿಯರ್ ಕಮಾಂಡ್ ರೂಮ್ಗಳನ್ನ ನಿರ್ಮಿಸಲಾಗಿದೆ. ಸೊ ಗೆಳೆಯರೆ, ಈ ರೀತಿಯ ತಯಾರಿ ಪಾಕಿಸ್ತಾನ ಮತ್ತು ಚೀನಾ ಹತ್ತಿರ ಕೇವಲ ಪೇಪರ್ ಮೇಲಷ್ಟೇ ಇದೆ. ಆದರೆ ಭಾರತ ಗ್ರೌಂಡ್ ರಿಯಾಲಿಟಿಯಲ್ಲಿ ಆಟ ಆಡ್ತಾ ಇದೆ. ಹೊಸ ಭಾರತ ಈಗ ಏಟು ತಿನ್ನೋದಿಲ್ಲ, ಬದಲಿಗೆ ಶತ್ರುವಿಗೆ ತಾನು ಸೋತಿದ್ದೇನೆ ಅಂತ ತಿಳಿಯುವ ಮೊದಲೇ ಆಟ ಮುಗಿಸಿರುತ್ತದೆ. ಸೊ ಗೆಳೆಯರೆ, ಭಾರತದ ಈ ಆಕ್ರಮಣಕಾರಿ ಹೈಟೆಕ್ ಮತ್ತು ಅಭೇದ್ಯ ತಯಾರಿಯ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಭಾರತದ ಈ ಕಬ್ಬಿಣದ ಗೋಡೆ ಚೀನಾ ಮತ್ತು ಪಾಕಿಸ್ತಾನದ ಕುತಂತ್ರವನ್ನ ಶಾಶ್ವತವಾಗಿ ಮಟ್ಟ ಹಾಕತ್ತಾ? ನಾವೀಗ ಏಷ್ಯಾದ ಬಿಗ್ ಬಾಸ್ ಆಗಿದ್ದೀವಾ? ನಿಮ್ಮ ಉತ್ತರ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಪೂರ್ತಿ ಜೋಶ್ನೊಂದಿಗೆ ಬರೆಯಿರಿ. ಹಾಗೂ ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.